ನಿಂಗಮ್ಮ ಅವ್ರನ್ನ ನೋಡಬೇಕು ಅಂತ ಅನಿಸ್ತು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಹೊರಟೆ ಅವ್ರನ್ನ ನೋಡೋಕ್ಕೆ. ಅವರು ಚಕ್ಕೆರೆಲಿರೋದು. ಅವರು ನನ್ನ ಚಿಕ್ಕ ಮಗುವಿಂದ ನೋಡ್ಕೊಂಡಿದ್ದಾರೆ. ನಾನು ಹುಟ್ಟೋಕ್ಕಿಂತ ಮುಂಚೆನೇ ಅವ್ರು ನನ್ನ ತಾತ ಅಜ್ಜಿ ತಂದೆ ತಾಯಿ ಜೊತೆಲಿ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು. ತುಂಬ ಸರಳವಾದ ಸ್ವಭಾವ ಅವರದು, ತುಂಬ ಶ್ರಮಜೀವಿ. ಇವತ್ತು ಅಷ್ಟೇ ಪ್ರೀತಿ ಮಾಡ್ತಾರೆ ನನ್ನ. ನಾನು ಅವ್ರನ್ನ ಅಷ್ಟೇ ಇಷ್ಟಪಡ್ತೀನಿ. ಇಲ್ಲಿ ಬಂದಾಗ ರೇಷ್ಮೆ ಗೂಡು ಬಿಡಿಸ್ತಾ ಇದ್ರು. ಚಿಕ್ಕವಳಿದ್ದಾಗ ನಮ್ಮ ತಾತ ಅಜ್ಜಿ ಸಹ ತುಂಬ ರೇಷ್ಮೆ ಬೆಳೀತಾ ಇದ್ರು. ಅದಕ್ಕೆ ಹಿಪ್ಪು ನೇರಳೆನ ಅದನ್ನು ಕತ್ತರಿಸಿ ಕತ್ತರಿಸಿ ಎಲೆಗಳಾಗ್ತಾಯಿದ್ರು. ನಾನು ತುಂಬ ಸಮಯ ಅಲ್ಲಿ ಕೂತ್ಕೊಂಡು ಆ ಒಂದು ಹುಳ ಹೇಗೆ ಗೂಡು ಕಟ್ಟುತ್ತೆ, ಆ ಹುಳದ ಜೊತೆಯಲ್ಲಿ ಆಟ ಆಡೋದು, ಅದಕ್ಕೆ ಸೊಪ್ಪು ಹಾಕೋದು, ಆ ಗೂಡನ್ನ ನೋಡ್ತಾ ಕೂತಿರ್ತಾ ಇದ್ದೆ. ಇದೆಲ್ಲ ಯೋಚನೆ ಮಾಡಬೇಕಾದ್ರೆ ಒಂಥರ ನಮ್ಮ ಚಿಕ್ಕ ವಯಸ್ಸಿನ ಸವಿ ನೆನಪುಗಳು ಎಲ್ಲ ಮನಸ್ಸಿಗೆ ವಾಪಸ್ ಬರುತ್ತೆ. ಅದಕ್ಕೆ ನಾನು ಸಹ ಅಕ್ಕನ ಜೊತೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಗೂಡನ್ನ ಬಿಡಿಸ್ದೆ, ಅವ್ರ ಜೊತೆ ಮಾತಾಡಿಕೊಂಡು. ಇಂಥ ಸಣ್ಣ ಸಣ್ಣ ಕೆಲಸದಲ್ಲಿ ಎಷ್ಟೊಂದು ಸಂತೋಷ ಇದೆ. ನಾವೆಲ್ಲ ಸಿಟಿಗೆ ಬಂದು ಮರ್ತೋಗ್ತೀವಿ, ಆದರೆ ಹಳ್ಳಿಗೆ ಹೋದಾಗ ಇದೆಲ್ಲ ನೆನಪುಗಳು ವಾಪಸ್ ಬರುತ್ತೆ. ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ. ತುಂಬ ಒಳ್ಳೆ ಸಮಯ ಕಳೆದೆ ಅಲ್ಲಿ ನಾನು ಅವ್ರ ಜೊತೆಲೆಲ್ಲ. ಹಳ್ಳಿಯ ವಾತಾವರಣ ಅತಿ ಸುಂದರವಾದದ್ದು.